ವಿಶ್ವ ವೇದಿಕೆಯಲ್ಲಿ ಪ್ಯಾಲೆಸ್ತೀನನ್ನ ಬೆಂಬಲಿಸುವ ಭಾರತ ಇಸ್ರೇಲ್ನ ಮಿಲಿಟರಿ ದಾಳಿಗಳನ್ನ ಬೆಂಬಲಿಸುವಂತ ಹಂತಕ್ಕೆ ಹೇಗ್ ಬಂತು? ಭಾರತದ ವಿದೇಶಾಂಗ ನೀತಿ ನೈತಿಕತೆಯನ್ನ ಬದಿಗೆ ಸರಿಸಿ ಇಲ್ಲಿನ ಬಹುಸಂಖ್ಯಾತ ಸಿದ್ಧಾಂತ ಮತ್ತೆ ಚುನಾವಣಾ ದೃಷ್ಟಿಕೋನವನ್ನ ಅನುಸರಿಸ್ತಾ ಇದೆಯಾ? ಇಸ್ರೇಲ್ನೊಂದಿಗೆ ಭಾರತ ನಿಕಟವಾಗ್ತಾ ಇರೋದು ಅದರೊಂದಿಗೆ ಇಲ್ಲಿನ ಆಳುವವರ ಸೈದ್ಧಾಂತಿಕ ಜೋಡಣೆಯನ್ನ ಸೂಚಿಸ್ತಾ ಇದೆಯಾ? ಸಂಘ ಪರಿವಾರಕ್ಕೆ ಬೇಕಾದ ಹಾಗೆ ಸರ್ಕಾರ ವಿದೇಶಾಂಗ ನೀತಿಯನ್ನ ಬದಲಾಯಿಸಿದ್ರೆ ಅದಕ್ಕೆ ದೇಶ ತೆರಬೇಕಾದಂತಹ ಬೆಲೆ ಎಷ್ಟು? ಭಾರತದ ಈ ನೀತಿ ಇರಾನ್ನಂತಹ ಐತಿಹಾಸಿಕ ಮಿತ್ರ ರಾಷ್ಟ್ರಗಳನ್ನ ದೂರ ಇಟ್ಟಿದೆಯಾ? ಮಿಲಿಟರೀಕೃತ ಜಿಯೋನಿಸ್ಟ್ ದೇಶದ ಪರ ನಿಲ್ಲೋ ಮೂಲಕ ಭಾರತ ವಸಾಹತುಶಾಹಿ ವಿರೋಧಿ ಒಗ್ಗಟ್ಟು ಮತ್ತೆ ನೈತಿಕ ರಾಜತಾಂತ್ರಿಕತೆಯನ್ನ ಮರಿತಾ ಇದೆಯಾ? ಇರಾನ್, ಪ್ಯಾಲೆಸ್ತೀನ್ ಹಾಗೆ ಇಸ್ರೇಲ್ ನಡುವಿನ ಸಂಘರ್ಷಗಳಲ್ಲಿ ಕಂಡು ಬಂದಿರುವಂತಹ ಭಾರತ ಸರ್ಕಾರದ ವಿದೇಶಾಂಗ ನೀತಿ, ಅದರಲ್ಲಿರುವ ದ್ವಂದ್ವಗಳು ಏನನ್ನ ಸೂಚಿಸ್ತಿವೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ವಿದೇಶಾಂಗ ನೀತಿಯನ್ನ ಯಾವತ್ತಿಗೂ ಫೋಟೋಗಳಿಂದ ರೂಪಿಸೋದಿಕ್ಕೆ ಸಾಧ್ಯನೇ ಇಲ್ಲ. ವಿದೇಶಾಂಗ ನೀತಿಯನ್ನ ರಾಜತಾಂತ್ರಿಕ ತಿಳುವಳಿಕೆ, ಸಮತೋಲನ ಮತ್ತೆ ಪಾರದರ್ಶಕತೆಯಿಂದ ಮಾತ್ರನೇ ರೂಪಿಸಲಾಗುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿದೇಶಾಂಗ ನೀತಿ ಒಂದು ಘಟನೆ ಮತ್ತೆ IT ಕೋಶದ ಅಭಿಯಾನದಂತಾಗ್ಬಿಟ್ಟಿದೆ. ಇಸ್ರೇಲ್ನೊಂದಿಗಿನ ಭಾರತದ ಸಂಬಂಧಗಳು ಉತ್ತಮವಾಗಿರಬೇಕು, ಅದು ವಿದೇಶಾಂಗ ನೀತಿ. ಆದ್ರೆ ಅನಗತ್ಯ ತಪ್ಪುಗಳನ್ನ ಮಾಡಿದಾಗ ಉಳಿದ ಸ್ನೇಹಿತರು ದೂರ ಹೋಗ್ಬಿಡ್ತಾರೆ. ಭಾರತ ಮಾಡಿದ್ದು ಇದನ್ನೇ. ಇಸ್ರೇಲ್ನ ರಕ್ಷಣಾ ಒಪ್ಪಂದಗಳಿಗೆ ನಾವು ಹಲವು ಬಾರಿ ರಾಷ್ಟ್ರೀಯತೆಯ ಟ್ಯಾಗ್ ಅನ್ನ ನೀಡಿದ್ದೀವಿ. ವಿಶ್ವಸಂಸ್ಥೆಯಲ್ಲಿ ಪ್ಯಾಲೆಸ್ತೀನ್ ವಿರುದ್ಧ ಮತ ಚಲಾಯಿಸುವಾಗ ನಾವು ಹಲವು ಬಾರಿ ಮೌನವಾಗಿದ್ದೀವಿ. ನಮ್ಮ ಅಲಿಪ್ತ ಮತ್ತೆ ಸಮತೋಲಿತ ವಿದೇಶಾಂಗ ನೀತಿ ಈಗ ಸಂಪೂರ್ಣವಾಗಿ ಹಾಳಾಗಿದೆ. ಭಾರತದ ವಿದೇಶಾಂಗ ನೀತಿ ಯಾವಾಗಲೂ ನೈತಿಕ ಮಾನದಂಡಗಳೊಂದಿಗೆ ಮಾನವ ಹಕ್ಕುಗಳ ಪರವಾಗಿ ಮಾತನಾಡುವಂತಹ ನೀತಿಯಾಗಿದೆ. ಅದು ನಾವು ತುಳಿತಕ್ಕೊಳಗಾದವ್ರ ಜೊತೆಗೆ ನಿಲ್ತೀವಿ ಅನ್ನುವಂಥ ಒಂದು ಚಿಂತನೆಯನ್ನು ಆಧರಿಸಿದೆ. ಆದ್ರೆ ಬಹುಶಃ ಚಿತ್ರ ಬದಲಾಗಿದೆ. ಒಂದ್ ಕಡೆಗೆ ಇರಾನ್ ಇತಿಹಾಸ, ಸಂಸ್ಕೃತಿ ಮತ್ತೆ ಭೌಗೋಳಿಕತೆಯ ಮೂರು ಹಂತಗಳಲ್ಲಿ ಭಾರತದ ಹಳೆಯ ಮತ್ತೆ ಆಳವಾದ ಪಾಲುದಾರ. ಮತ್ತೊಂದ್ ಕಡೆಗೆ ತಂತ್ರಜ್ಞಾನ, ಶಸ್ತ್ರಾಸ್ತ್ರಗಳು ಮತ್ತೆ ಗೂಢಚರ್ಯ ಕಾರಣಕ್ಕಾಗಿ ಇಸ್ರೇಲ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೊದಲ ಆಯ್ಕೆಯಂತೆ ಕಾಣುತ್ತೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂತ ಅಂದ್ರೆ, ಇಸ್ರೇಲ್ನೊಂದಿಗೆ ನಿಲ್ಲುವಂತಹ ಆತುರದಲ್ಲಿ ಭಾರತ ಒಂದು ಕಾಲದಲ್ಲಿ ತನ್ನ ವಿದೇಶಾಂಗ ನೀತಿಯ ಗುರುತಾಗಿದ್ದಂಥ ಎಲ್ಲವನ್ನ ನಿಧಾನವಾಗಿ ಕಳೆದುಕೊಳ್ತಾ ಇದೆ. ಆದ್ರೆ ಪ್ರಶ್ನೆ, ಭಾರತ ಇಸ್ರೇಲ್ನೊಂದಿಗೆ ಸ್ನೇಹವನ್ನ ಬೆಳೆಸಬೇಕಾ ಅಥವಾ ಬೇಡವಾ ಅನ್ನೋದಲ್ಲ. ಮೋದಿ ವಿದೇಶಾಂಗ ನೀತಿ ಹಿಂದುತ್ವ ರಾಷ್ಟ್ರೀಯತೆಯ ಮೂಲಕ ಇಸ್ರೇಲ್ ಅನ್ನ ನೋಡ್ತಾ ಇದೆಯಾ? ಗಾಂಧಿ ಮತ್ತೆ ನೆಹರು ಯುಗದಲ್ಲಿ ಪ್ರಾರಂಭವಾದಂಥ ಈ ಸಂಬಂಧ ಈಗ ಎಲ್ಲಿಗೆ ತಲುಪಿದೆ? 1897ರಲ್ಲಿ ಆಸ್ಟ್ರಿಯನ್ ಯಹೂದಿ ನಾಯಕ ಥಿಯೋಡರ್ ಹೆರ್ಜಲ್ ಜಿಯೋನಿಸಂ ಅನ್ನುವಂಥ ಒಂದು ರಾಜಕೀಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ರು. ಜಿಯೋನಿಸಂ ಅಂತಂದ್ರೆ ಯಹೂದಿಗಳಿಗೆ ಪ್ರತ್ಯೇಕ ದೇಶವನ್ನ ಪಡೆಯುವಂಥ ಚಳುವಳಿ ಅದು. ಈ ಬೇಡಿಕೆ ಹಿಂದಿನ ಕಾರಣ ಆಗಿದ್ದುದು ಯುರೋಪ್ನಲ್ಲಿ ಶತಮಾನಗಳಿಂದ ಯಹೂದಿಗಳು ಎದುರಿಸ್ತಾ ಇದ್ದಂಥ ಮತ್ತೆ ತಾರತಮ್ಯ ಮತ್ತೆ ಹಿಂಸಾಚಾರ.
ಯಹೂದಿಗಳು ತಮ್ಮದೇ ಆದಂತಹ ಭೂಮಿ, ತಮ್ಮದೇ ಆದ ಸರ್ಕಾರ ಮತ್ತೆ ತಮ್ಮದೇ ಆದ ಸೈನ್ಯವನ್ನ ಹೊಂದುವವರೆಗೆ ಸುರಕ್ಷಿತವಾಗಿರೋದಿಲ್ಲ ಅಂತ ಥಿಯೋಡರ್ ಹೆರ್ಜಲ್ ಹೇಳಿದ್ರು. ಇದಕ್ಕಾಗಿ ಅವರು ಆರಿಸಿಕೊಂಡಂತಹ ಸ್ಥಳ ಪ್ಯಾಲೆಸ್ತೀನ್. ಪ್ಯಾಲೆಸ್ತೀನ್ ಆ ಸಮಯದಲ್ಲಿ ಅರಬ್ ಪ್ರಾಬಲ್ಯದ ಪ್ರದೇಶ ಆಗಿತ್ತು ಮತ್ತೆ ಟರ್ಕಿಯ ಆಟೋಮನ್ ಸಾಮ್ರಾಜ್ಯದ ನಿಯಂತ್ರಣದಲ್ಲಿತ್ತು. ಆಟೋಮನ್ ಸಾಮ್ರಾಜ್ಯ ಇಸ್ಲಾಮಿಕ್ ಶಕ್ತಿಯಾಗಿತ್ತು. ಅದರ ಆಳ್ವಿಕೆ ಅರಬ್ ಪ್ರಪಂಚದಿಂದ ಉತ್ತರ ಆಫ್ರಿಕಾ ಮತ್ತೆ ಆಗ್ನೇಯ ಯುರೋಪ್ಗೆ ವಿಸ್ತರಿಸಿತ್ತು. ಈ ಕಾರಣಕ್ಕಾಗಿ ಯುರೋಪಿನ ಯಹೂದಿಗಳಲ್ಲಿ ಹರಡ್ತಾ ಇದ್ದಂತಹ ಜಿಯೋನಿಸಂ ಸಿದ್ಧಾಂತ ಇನ್ನೂ ಪ್ಯಾಲೆಸ್ತೀನ್ನಿಂದ ದೂರ ಇತ್ತು. 20ನೇ ಶತಮಾನ ಪ್ರಾರಂಭ ಆಗಿ ಒಂದು ದಶಕದ ನಂತರ ಮೊದಲ ಮಹಾಯುದ್ಧ ಶುರುವಾಯಿತು. ಈ ಯುದ್ಧದಲ್ಲಿ ಎರಡು ದೊಡ್ಡ ಗುಂಪುಗಳು ಮುಖಾಮುಖಿಯಾಗಿದ್ವು. ಒಂದು ಕಡೆಗೆ ಬ್ರಿಟನ್, ಫ್ರಾನ್ಸ್ ಮತ್ತೆ ರಷ್ಯಾ, ಇನ್ನೊಂದು ಕಡೆಗೆ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತೆ ಆಟೋಮನ್ ಸಾಮ್ರಾಜ್ಯ. ಆಟೋಮನ್ ಸಾಮ್ರಾಜ್ಯ ಜರ್ಮನಿಯನ್ನ ಬೆಂಬಲಿಸಿತು ಮತ್ತೆ ಈ ನಿರ್ಧಾರಕ್ಕಾಗಿ ಭಾರಿ ಬೆಲೆಯನ್ನ ತೆರಬೇಕಾಯ್ತು. ಬ್ರಿಟನ್ ಈ ಒಂದು ಅವಕಾಶವನ್ನ ಬಳಸ್ಕೊಳ್ತು. ಇದು ಅರಬ್ರು ಆಟೋಮನ್ರ ವಿರುದ್ಧ ದಂಗೆ ಎದ್ರೆ ಅವ್ರಿಗೆ ಸ್ವತಂತ್ರ ಮತ್ತೆ ಪ್ರತಿಯಾಗಿ ತಮ್ಮದೇ ಆದಂತಹ ಒಂದು ರಾಷ್ಟ್ರ ಸಿಗುತ್ತೆ ಅಂತ ಪ್ರಚೋದಿಸ್ತು. 1915-16ರಲ್ಲಿ ಮಕ್ಕಾ ಗವರ್ನರ್ ಶರೀಫ್ ಹುಸೇನ್ ಮತ್ತೆ ಬ್ರಿಟಿಷ್ ಅಧಿಕಾರಿ ಮೆಕ್ಮಹಾನ್ ನಡುವೆ ಒಂದು ರಹಸ್ಯ ಒಪ್ಪಂದ ಆಯಿತು. ಬ್ರಿಟನ್ ಅರಬರಿಂದ ಮಾತ್ರ ಅಲ್ಲದೆ ಯಹೂದಿಗಳಿಂದಲೂ ಸವಾಲುಗಳನ್ನ ಎದುರಿಸ್ತಾ ಇತ್ತು. 1917ರಲ್ಲಿ ಬ್ರಿಟನ್ ಬಾಲ್ಪೋರ್ ಘೋಷಣೆ ಅನ್ನುವಂಥ ಒಂದು ಪತ್ರವನ್ನ ಬಿಡುಗಡೆ ಮಾಡ್ತು. ಪ್ಯಾಲೆಸ್ತೀನ್ನಲ್ಲಿ ಯಹೂದಿಗಳಿಗಾಗಿ ಒಂದು ರಾಷ್ಟ್ರ ಸ್ಥಾಪಿಸೋದನ್ನ ಬ್ರಿಟಿಷ್ ಸರ್ಕಾರ ಬೆಂಬಲಿಸುತ್ತೆ ಅಂತ ಅದು ಹೇಳ್ತು. ಅಂದ್ರೆ ಅರಬ್ಬರಿಗೆ ಸ್ವತಂತ್ರ ರಾಷ್ಟ್ರ ಮತ್ತೆ ಯಹೂದಿಗಳಿಗೆ ಹೊಸ ಯಹೂದಿ ರಾಷ್ಟ್ರ ಅನ್ನುವಂಥ ವಿಭಿನ್ನ ಭರವಸೆಗಳನ್ನ ಒಂದೇ ನೆಲದಲ್ಲಿ ನೀಡಲಾಯಿತು. 1918ರಲ್ಲಿ ಯುದ್ಧ ಕೊನೆಗೊಂಡಾಗ ಆಟೋಮನ್ ಸಾಮ್ರಾಜ್ಯ ವಿಭಜನೆ ಆಯಿತು. ಪ್ಯಾಲೆಸ್ತೀನ್, ಜೋರ್ಡಾನ್ ಮತ್ತೆ ಇರಾಕ್ ಅನ್ನ ಬ್ರಿಟನ್ ಆಕ್ರಮಿಸಿಕೊಳ್ತು. ಸಿರಿಯಾ ಮತ್ತೆ ಲೆಬನಾನ್ ಮೇಲೆ ಫ್ರಾನ್ಸ್ ಹಿಡಿತ ಸಾಧಿಸಿತು. ಈ ಆಕ್ರಮಣಗಳಿಗೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನ ನೀಡೋದಿಕ್ಕೆ ನಂತರ ಯುನೈಟೆಡ್ ನೇಷನ್ಸ್ ಆಗಿ ಮಾರ್ಪಟ್ಟಂತಹ ಲೀಗ್ ಆಫ್ ನೇಷನ್ಸ್ ಇವುಗಳನ್ನ ಬ್ರಿಟಿಷ್ ಮತ್ತೆ ಫ್ರೆಂಚ್ ನಿಯಂತ್ರಣಕ್ಕೆ ಹಸ್ತಾಂತರಿಸಿತು. ಹಾಗೆ ಪ್ಯಾಲೆಸ್ತೀನ್ ಮೇಲೆ ಬ್ರಿಟನ್ ನೇರ ಆಳ್ವಿಕೆ ಪ್ರಾರಂಭ ಮಾಡಿತು. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆ ಯಹೂದಿಗಳು ಯುರೋಪ್ನಿಂದ ಪ್ಯಾಲೆಸ್ತೀನ್ಗೆ ವಲಸೆ ಹೋಗೋದಕ್ಕೆ ಪ್ರಾರಂಭ ಮಾಡಿದ್ರು. ಹೆಚ್ಚುತ್ತಾ ಇರುವಂತಹ ಯಹೂದಿಗಳ ಸಂಖ್ಯೆ ಮತ್ತೆ ಭೂಮಿ ಖರೀದಿಸುವಂತಹ ಪ್ರಕ್ರಿಯೆ ಸ್ಥಳೀಯ ಪ್ಯಾಲೆಸ್ತೀನಿಯರಲ್ಲಿ ಅಸಮಾಧಾನ ಮತ್ತೆ ಅಭದ್ರತೆಯನ್ನು ಉಂಟು ಮಾಡಿತು. ಈ ಅವಧಿಯಲ್ಲಿ ಯಹೂದಿಗಳು ಮತ್ತೆ ಅರಬ್ಬರ ನಡುವೆ ಸಂಘರ್ಷಕ್ಕೆ ಅಡಿಪಾಯ ಹಾಕಲಾಯಿತು. ಸಂಘರ್ಷ ಎಷ್ಟು ತೀವ್ರವಾಗಿತ್ತು ಅಂತ ಅಂದ್ರೆ ಪ್ರಪಂಚದಾದ್ಯಂತ ಪ್ರತಿಕ್ರಿಯೆಗಳು ಬಂದವು. ಬ್ರಿಟಿಷ್ ಗುಲಾಮಗಿರಿಯ ವಿರುದ್ಧ ಹೋರಾಡ್ತಾ ಇದ್ದಂತಹ ಭಾರತ ಪ್ಯಾಲೆಸ್ತೀನ್ನಲ್ಲಿ ನೆಲೆಸುವಂತಹ ಯಹೂದಿಗಳ ವಿರುದ್ಧ ಆಗಿತ್ತು. ಮಹಾತ್ಮ ಗಾಂಧಿ ಅವರು 1938ರಲ್ಲಿ ತಮ್ಮ ಪತ್ರಿಕೆ ಹರಿಜನ್ನಲ್ಲಿ ಹಿಂದೂಸ್ತಾನ್ ಭಾರತೀಯರಿಗೆ ಸೇರಿದ ಹಾಗೇನೆ ಪ್ಯಾಲೆಸ್ತೀನ್ ಪ್ಯಾಲೆಸ್ತೀನಿಯರಿಗೆ ಸೇರಿದೆ ಅಂತ ಬರೆದಿದ್ದಾರೆ. ಯಹೂದಿಗಳ ನೋವು ಅರ್ಥ ಆಗುವಂತದ್ದಾಗಿದೆ ಅಂತ ಅವ್ರು ಹೇಳ್ತಾ ಇದ್ರು. ಆದ್ರೆ ಅದ್ರ ಪರಿಹಾರ ಬೇರೆಯವರ ಹಕ್ಕುಗಳನ್ನ ಆಕ್ರಮಿಸಿಕೊಳ್ಳೋದಲ್ಲ ಅಂತ ಹೇಳಿದ್ರು. ಧರ್ಮದ ಆಧಾರದ ಮೇಲೆ ದೇಶ ರಚನೆ ಮಾಡೋದು ಅಪಾಯಕಾರಿ ಅನ್ನೋದು ಗಾಂಧೀಜಿಯವರ ಚಿಂತನೆಯಾಗಿತ್ತು. ಯಾಕಂದ್ರೆ ಅದು ವಿಭಜನೆ ಮತ್ತೆ ದ್ವೇಷವನ್ನ ಉತ್ತೇಜಿಸುತ್ತೆ. ಪ್ಯಾಲೆಸ್ತೀನ್ ಮತ್ತೆ ಭಾರತದ ನಡುವಿನ ಸಂಬಂಧಗಳು ಇಲ್ಲಿನೇ ಪ್ರಾರಂಭ ಆದವು. ಒಂದು ವರ್ಷದ ನಂತರ ಎರಡನೇ ಮಹಾಯುದ್ಧ ಪ್ರಾರಂಭ ಆಯಿತು.
ಈ ಅವಧಿಯಲ್ಲಿ ಯಹೂದಿಗಳ ಅತಿ ದೊಡ್ಡ ಹತ್ಯಾಕಾಂಡ ನಡೀತು. ಹಿಟ್ಲರ್ನ ನಾಜಿ ಸೈನ್ಯ 60 ಲಕ್ಷಕ್ಕೂ ಹೆಚ್ಚು ಯಹೂದಿಗಳನ್ನ ಕೊಂದುಹಾಕ್ತು. ಇದರಿಂದಾಗಿ ಪ್ರಪಂಚದಾದ್ಯಂತದ ಯಹೂದಿಗಳ ಬಗ್ಗೆ ಸಹಾನುಭೂತಿ ಮೂಡ್ತು. ಯಹೂದಿಗಳು ಸಹ ಪ್ರತ್ಯೇಕ ದೇಶದ ಒಂದು ಬೇಡಿಕೆಯನ್ನ ಮುಂದಿಟ್ರು. ಇನ್ನು ಎರಡನೇ ಮಹಾಯುದ್ಧ ಕೊನೆಗೊಂಡು 2 ವರ್ಷಗಳ ನಂತರ ಅಂದ್ರೆ 1947ರಲ್ಲಿ ವಿಶ್ವಸಂಸ್ಥೆ ಒಂದು ನಿರ್ಣಯವನ್ನು ಅಂಗೀಕರಿಸಿತು. ಪ್ಯಾಲೆಸ್ತೀನನ್ನ ಎರಡು ಭಾಗಗಳಾಗಿ ವಿಭಜಿಸುವಂತ ಒಂದು ಪ್ರಸ್ತಾಪ ಅದಾಗಿತ್ತು. ಒಂದು ಭಾಗ ಯಹೂದಿಗಳಿಗೆ ಮತ್ತೆ ಇನ್ನೊಂದು ಭಾಗ ಅರಬ್ಬರಿಗೆ ಅನ್ನುವಂಥ ಒಂದು ಆ ಪ್ರಸ್ತಾಪದ ವಿರುದ್ಧ ಭಾರತ ಮತ ಚಲಾಯಿಸಿತು. ಆ ಹೊತ್ತಿಗೆ ಭಾರತ ಸ್ವತಂತ್ರವಾಗಿ ನೆಹರು ಅವರು ಭಾರತದ ಪ್ರಧಾನಿಯಾಗಿದ್ರು. ಈ ವಿಭಜನೆಯನ್ನು ತಿರಸ್ಕರಿಸಿದಂಥ 13 ದೇಶಗಳಲ್ಲಿ ಭಾರತ ಕೂಡ ಸೇರಿತ್ತು. ಅವತ್ತು ಭಾರತ ಬೆದರಿಕೆಗಳನ್ನು ಕೂಡ ಎದುರಿಸಬೇಕಾಗಿ ಬಂತು. ಯಹೂದಿಗಳಿಗೋಸ್ಕರ ಪ್ಯಾಲೆಸ್ತೀನಿಯರು ಶಿಕ್ಷಿಸಬಾರದು ಅನ್ನುವಂಥ ಗಾಂಧೀಜಿಯವರ ಚಿಂತನೆ ಭಾರತದ ಈ ನಿಲುವಿಗೆ ಕಾರಣ ಆಗಿತ್ತು. ವಸಾಹತುಶಾಹಿ ಆಳ್ವಿಕೆ ವಿರುದ್ಧ ಹೋರಾಡ್ತಾ ಇರುವಂತಹ ದೇಶಗಳನ್ನ ಭಾರತ ಬೆಂಬಲಿಸಬೇಕು ಅನ್ನುವಂಥದ್ದು ನೆಹರು ಅವರು ನಂಬಿದ್ರು. ಇದರ ನಂತರ 1949ರಲ್ಲಿ ಇಸ್ರೇಲ್ಗೆ ವಿಶ್ವಸಂಸ್ಥೆ ಸದಸ್ಯತ್ವ ನೀಡುವಂಥ ಪ್ರಶ್ನೆ ಬಂದಾಗ ಭಾರತವು ಅದ್ರ ವಿರುದ್ಧ ಮತ ಚಲಾಯಿಸಿತು. ಆದರೂ 1950ರಲ್ಲಿ ಇಸ್ರೇಲನ್ನ ಒಂದು ದೇಶ ಅಂತ ಭಾರತ ಗುರುತಿಸ್ತು. ಆದ್ರೆ ಅದು ಪೂರ್ಣ ರಾಜತಾಂತ್ರಿಕ ಸಂಬಂಧಗಳನ್ನ ಬೆಳೆಸೋದಿಕ್ಕೆ ಹೋಗ್ಲಿಲ್ಲ. ಮತ್ತೊಂದು ಕಡೆಗೆ 1950ರಲ್ಲಿ ಭಾರತ ಮತ್ತೆ ಇರಾನ್ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಎರಡೂ ದೇಶಗಳು ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಬದ್ಧವಾದವು. ಈ ಒಪ್ಪಂದ ಎರಡೂ ದೇಶಗಳ ನಡುವಿನ ಸಂಬಂಧಗಳಿಗೆ ಬಲವಾದಂತಹ ಅಡಿಪಾಯವನ್ನು ಹಾಕ್ತು. ಈ ಅವಧಿಯಲ್ಲಿ ಭಾರತದ ನೀತಿ ಬಹಳ ಸ್ಪಷ್ಟವಾಗಿತ್ತು. ಪ್ಯಾಲೆಸ್ತೀನ್ಗೆ ಬೆಂಬಲ, ಇಸ್ರೇಲ್ನಿಂದ ದೂರ ಮತ್ತೆ ಇರಾನ್ನೊಂದಿಗಿನ ಸ್ನೇಹ ಅನ್ನೋದು ಆಗಿನ ನೀತಿಯಾಗಿತ್ತು. ಅದರಲ್ಲಿ ನ್ಯಾಯ, ಸ್ವತಂತ್ರ ಮತ್ತೆ ವಸಾಹತುಶಾಹಿ ಶೋಷಣೆಯ ವಿರುದ್ಧದ ಹೋರಾಟ ಸೇರಿತ್ತು. ನೆಹರು ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ತಮ್ಮ ಅಲ್ಪಾವಧಿಯಲ್ಲಿ ಈ ನೀತಿಯನ್ನು ಉಳಿಸ್ಕೊಂಡ್ರು. ಇಂದಿರಾ ಗಾಂಧಿ ಪ್ಯಾಲೆಸ್ತೀನ್ಗೆ ಮಾತ್ರ ಸೀಮಿತವಾಗದೆ ಅಗತ್ಯ ಇದ್ದಾಗ ಇಸ್ರೇಲ್ನೊಂದಿಗೆ ಮಾತನಾಡಿದ್ರು. 1971ರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಭಾರತ ಇಸ್ರೇಲ್ನಿಂದ ಸಹಾಯ ಪಡೀತು. ಯಾಕಂದ್ರೆ ಪಾಕಿಸ್ತಾನ ಇಸ್ರೇಲ್ಗೆ ಶತ್ರು ರಾಷ್ಟ್ರ ಆಗಿತ್ತು. ಆದರೂ ಇದೆಲ್ಲಾನು ತೆರೆಮರೆಯಲ್ಲಿ ಸಂಭವಿಸ್ತು ಮತ್ತೆ ಅದನ್ನ ರಾಜತಾಂತ್ರಿಕತೆಯ ಭಾಗವಾಗಿ ಮಾಡಲಾಗಿರಲಿಲ್ಲ. ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಗಾಂಧಿ ಅವರು ಅಧಿಕಾರವನ್ನು ಕಳೆದುಕೊಂಡಾಗ ಅಟಲ್ ಬಿಹಾರಿ ವಾಜಪೇಯಿ ವಿದೇಶಾಂಗ ಸಚಿವರಾಗಿದ್ದಂಥ ಜನತಾ ಪಕ್ಷದ ಸರ್ಕಾರ ಬಂತು. 1977ರ ಮಾರ್ಚ್ 24ರಂದು ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ನಡೆದಂಥ ರ್ಯಾಲಿಯಲ್ಲಿ ವಾಜಪೇಯಿ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ಇಸ್ರೇಲ್ ತಾನು ಆಕ್ರಮಿಸಿಕೊಂಡಿರುವಂತಹ ಅರಬ್ಬರ ಭೂಮಿಯನ್ನ ಖಾಲಿ ಮಾಡಬೇಕಾಗುತ್ತೆ ಅನ್ನುವಂಥ ಆ ಹೇಳಿಕೆ ಆ ಸಮಯದಲ್ಲಿ ಭಾರತದ ಪ್ಯಾಲೆಸ್ತೀನ್ ಪರ ನೀತಿಯನ್ನ ಪ್ರತಿಬಿಂಬಿಸುತ್ತೆ. ಅದಕ್ಕಾಗಿಯೇ ಸರ್ಕಾರ ಇರಾನ್ನೊಂದಿಗೆ ಸಂಬಂಧವನ್ನ ಗಾಢಗೊಳಿಸಿತು. 1979ರಲ್ಲಿ ಇಸ್ಲಾಮಿಕ್ ಕ್ರಾಂತಿಯ ನಂತರ ಪಾಶ್ಚಿಮಾತ್ಯ ದೇಶಗಳು ಇರಾನ್ನಿಂದ ದೂರ ಆದಾಗ ಭಾರತ ಅದನ್ನು ಬೆಂಬಲಿಸಿತು. ಭಾರತ ಇರಾನಿನ ತೈಲದ ಪ್ರಮುಖ ಆಮದುದಾರ ದೇಶ ಆಗಿತ್ತು. ಎರಡೂ ದೇಶಗಳು ವ್ಯಾಪಾರವನ್ನು ಹೆಚ್ಚು ಮಾಡೋದಕ್ಕೆ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಿದ್ವು. 1980ರಲ್ಲಿ ಇಂದಿರಾ ಗಾಂಧಿ ಮತ್ತೆ ಅಧಿಕಾರಕ್ಕೆ ಬಂದಾಗ ಅವರು ಪ್ಯಾಲೆಸ್ತೀನ್ ವಿಮೋಚನಾ ಸಂಸ್ಥೆಗೆ ಭಾರತದಲ್ಲಿ ಕಚೇರಿಯನ್ನು ತೆರೆಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ ಸಮಯದಲ್ಲಿ ಇದು ಒಂದು ದೊಡ್ಡ ಹೆಜ್ಜೆಯಾಗಿತ್ತು. 1981ರಲ್ಲಿ ಇಂದಿರಾ ಗಾಂಧಿ ಅವರು ಕೂಡ ಪ್ಯಾಲೆಸ್ತೀನ್ಗೆ ಭೇಟಿಯನ್ನ ನೀಡಿದ್ರು. ಅಲ್ಲಿ ಅವರು PLO ನಾಯಕ ಯಾಸರ್ ಅರಾಫತ್ ಅವರನ್ನ ಭೇಟಿಯಾದ್ರು ಮತ್ತೆ ಪ್ಯಾಲೆಸ್ತೀನ್ ಹಕ್ಕುಗಳ ವಿಷಯವನ್ನ ಬಲವಾಗಿ ಎತ್ತಿದ್ರು. ವಿಶ್ವಸಂಸ್ಥೆಯಲ್ಲೂ ಕೂಡ ಭಾರತದ ನಿಲುವು ಹಾಗೇನೇ ಇತ್ತು. ಇಂದಿರಾ ಅವರ ಅಧಿಕಾರಾವಧಿಯಲ್ಲಿ ಇಸ್ರೇಲ್ನ ಮಿಲಿಟರಿ ಕ್ರಮಗಳು ಮತ್ತೆ ಆಕ್ರಮಣದ ವಿರುದ್ಧದ ಹಲವಾರು ನಿರ್ಣಯಗಳ ಪರವಾಗಿ ಭಾರತ ಮತ ಚಲಾಯಿಸಿತು. ಇಂದಿರಾ ಗಾಂಧಿಯವರ ನಂತರ ರಾಜೀವ್ ಗಾಂಧಿಯವರ ಅಧಿಕಾರಾವಧಿಯಲ್ಲಿಯೂ ಕೂಡ ಈ ಸಂಬಂಧಗಳು ಹಾಗೇನೇ ಇದ್ವು. ಆದರೆ 1990ರ ದಶಕದ ಆರಂಭದಲ್ಲಿ ಒಂದು ಘಟನೆ ಸಂಭವಿಸಿತು. 1991ರಲ್ಲಿ ಸೋವಿಯತ್ ಒಕ್ಕೂಟ ಮುರಿದು ಹೋಯಿತು. ಅಮೆರಿಕ ಏಕೈಕ ಸೂಪರ್ ಪವರ್ ಆಯಿತು. ಇಸ್ರೇಲ್ ಅದರ ನಿಕಟ ಪಾಲುದಾರ ದೇಶ ಆಗಿತ್ತು. ಆದ್ರಿಂದ ಭಾರತ ಅಂತಿಮವಾಗಿ 1992ರಲ್ಲಿ ಇಸ್ರೇಲ್ನೊಂದಿಗೆ ಅಧಿಕೃತವಾಗಿ ರಾಜತಾಂತ್ರಿಕ ಸಂಬಂಧಗಳನ್ನು ಬೆಳೆಸಿತು. ಅದಾದ ನಂತರನೂ ಅರ್ಧ ದಶಕದವರೆಗೆ ಇಸ್ರೇಲ್ ಮತ್ತೆ ಭಾರತದ ನಡುವೆ ವಿಶೇಷ ನಿಕಟತೆ ಇರಲಿಲ್ಲ. 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಭಾರತದ ಪ್ರಧಾನಿಯಾದಾಗ ದೇಶದ ವಿದೇಶಾಂಗ ನೀತಿಯಲ್ಲಿ ಹೊಸ ತಿರುವು ಬಂತು. ಅಲ್ಲಿಯವರೆಗೆ ಭಾರತದ ಮುಕ್ತ ಮಿತ್ರ ರಾಷ್ಟ್ರವಾಗಿರದಂಥ ಇಸ್ರೇಲ್ ಕ್ರಮೇಣ ಹತ್ತಿರ ಬರೋದಕ್ಕೆ ಪ್ರಾರಂಭ ಮಾಡ್ತು. ವಾಜಪೇಯಿ ಅವರು ಹೈಫನೇಷನ್ ನೀತಿಯನ್ನು ಪ್ರಾರಂಭಿಸಿದ್ರು. ಅಂದ್ರೆ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೀನನ್ನ ಪರಸ್ಪರ ವಿರುದ್ಧವಾಗಿ ನೋಡ್ದೇನೆ ಪ್ರತ್ಯೇಕವಾಗಿ ನೋಡೋದು ವಿಶ್ವಸಂಸ್ಥೆಯಲ್ಲಿ ಭಾರತದ ನಿಲುವು ಕೂಡ ಬದಲಾಗೋದಕ್ಕೆ ಪ್ರಾರಂಭಿಸಿತು. ವಾಜಪೇಯಿ ಅವರ ಕಾಲದಲ್ಲಿ ಭಾರತ ಕೆಲವು ಇಸ್ರೇಲ್ ವಿರೋಧಿ ಪ್ರಸ್ತಾಪಗಳ ಮೇಲೆ ಮತ ಚಲಾಯಿಸೋದ್ರಿಂದ ದೂರ ಇರೋದಕ್ಕೆ ಪ್ರಾರಂಭ ಮಾಡ್ತು. ಆದ್ರೆ ಆ ಹೊತ್ತಿನಲ್ಲೂ ಕೂಡ ಭಾರತ ಇರಾನ್ನೊಂದಿಗಿನ ತನ್ನ ಸಂಬಂಧವನ್ನ ಉತ್ತಮವಾಗಿಯೇ ಇರಿಸ್ಕೊಂಡಿತ್ತು. 2001ರಲ್ಲಿ ವಾಜಪೇಯಿ ಅವರು ಇರಾನ್ಗೆ ಭೇಟಿಯನ್ನ ನೀಡಿದ್ರು. ಅಲ್ಲಿ ಅವರು ಇರಾನ್ ಅಧ್ಯಕ್ಷ ಮೊಹಮ್ಮದ್ ಖಾತಮಿ ಅವರೊಂದಿಗಿನ ಟೆಹರಾನ್ ಘೋಷಣೆಗೆ ಸಹಿ ಹಾಕಿದ್ರು. ಈ ಒಪ್ಪಂದದಲ್ಲಿ ಎರಡೂ ದೇಶಗಳು ಇಂಧನ, ವ್ಯಾಪಾರ ಮತ್ತೆ ಪ್ರಾದೇಶಿಕ ಭದ್ರತೆ ಕುರಿತು ಸಹಕಾರ ಹೆಚ್ಚಿಸೋದ್ರ ಬಗ್ಗೆ ಮಾತನಾಡಿದ್ವು. ಭಾರತದ ಆರ್ಥಿಕತೆ ವೇಗವಾಗಿ ಬೆಳೀತಾ ಇರೋದ್ರಿಂದ ಇರಾನ್ನ ತೈಲ ಮತ್ತೆ ಅನಿಲ ಭಾರತಕ್ಕೆ ಬಹಳ ಮುಖ್ಯ ಆಗಿತ್ತು. ಅಲ್ಲದೆ ಭಾರತ ಮಧ್ಯ ಏಷ್ಯಾವನ್ನ ತಲುಪೋದಿಕ್ಕೆ ಇರಾನ್ ಮಾರ್ಗ ಆಗಿತ್ತು. ಯಾಕಂದ್ರೆ ಪಾಕಿಸ್ತಾನ ತನ್ನ ದಾರಿಯನ್ನ ಬಿಟ್ಕೊಡೋದಕ್ಕೆ ರೆಡಿ ಇರಲಿಲ್ಲ. ಇದರ ನಂತರ 2003ರಲ್ಲಿ ಒಂದು ಐತಿಹಾಸಿಕ ಘಟನೆ ಸಂಭವಿಸಿತು. ಈ ಬಾರಿ ಇಸ್ರೇಲ್ ಪ್ರಧಾನಿ ಏರಿಯಲ್ ಶರೋನ್ ಭಾರತಕ್ಕೆ ಬಂದ್ರು. ಇದು ಇಸ್ರೇಲ್ ಪ್ರಧಾನಿಯೊಬ್ಬರು ಭಾರತಕ್ಕೆ ನೀಡಿದಂಥ ಮೊದಲ ಭೇಟಿಯಾಗಿತ್ತು. ಈ ಭೇಟಿಯ ಸಮಯದಲ್ಲಿ ಎರಡೂ ದೇಶಗಳು ರಕ್ಷಣೆ, ತಂತ್ರಜ್ಞಾನ ಮತ್ತೆ ಗುಪ್ತಚರ ಹಂಚಿಕೆ ಬಗ್ಗೆ ಮಾತನಾಡಿದ್ವು. ಇಸ್ರೇಲ್ ಮತ್ತೆ ಇರಾನ್ ಜೊತೆಗಿನ ಸ್ನೇಹ ಹಾಗೇನೆ ಉಳಿಯುವಂತೆ ನೋಡ್ಕೊಳ್ಳಲಾಯಿತು. ಅದೇ ವರ್ಷದಲ್ಲಿ ವಾಜಪೇಯಿ ಅವರು ಚಾಬರ್ ಬಂದರನ್ನ ಅಭಿವೃದ್ಧಿಪಡಿಸೋದಕ್ಕೆ ಇರಾನ್ ಜೊತೆಗೆ ಮಾತುಕತೆಗಳನ್ನ ಪ್ರಾರಂಭಿಸಿದ್ರು. ಈಗ ಭಾರತ ಎರಡೂ ದೇಶಗಳಿಗೆ ಹತ್ತಿರ ಆಗಿತ್ತು. ಈ ಎರಡು ದೇಶಗಳೊಂದಿಗಿನ ಭಾರತದ ನಿಕಟತೆ ಭವಿಷ್ಯದಲ್ಲಿ ಭಾರತ ಈ ಸಂಬಂಧಗಳನ್ನ ಹೇಗೆ ನಿರ್ವಹಿಸುತ್ತೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹುಟ್ಟಾಕಿತು. 2004ರಲ್ಲಿ ಮನಮೋಹನ್ ಸಿಂಗ್ ಭಾರತದ ಪ್ರಧಾನಿಯಾದಾಗ ಇಸ್ರೇಲ್ ಜೊತೆಗಿನ ಭಾರತದ ವ್ಯಾಪಾರ ಮತ್ತಷ್ಟು ಹೆಚ್ಚಾಯಿತು. ಸುಮಾರು $10 ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಲಾಯಿತು. ಆದರೆ ಇಸ್ರೇಲ್ನೊಂದಿಗಿನ ಈ ಸ್ನೇಹವನ್ನ ದೊಡ್ಡ ವಿಷಯವನ್ನ ಮಾಡಲಿಲ್ಲ. ವಿಶ್ವಸಂಸ್ಥೆಯಲ್ಲಿ ಭಾರತದ ನಿಲುವು ಸಹ ಪ್ಯಾಲೆಸ್ತೀನ್ ಪರ ದೃಢವಾಗಿತ್ತು. 2006ರಲ್ಲಿ ಇಸ್ರೇಲ್ ಲೆಬನಾನ್ ಮೇಲೆ ದಾಳಿ ಮಾಡಿದಾಗ ಭಾರತ ಅದನ್ನು ಖಂಡಿಸಿತು. ಗಾಜಾದಲ್ಲಿ ಇಸ್ರೇಲ್ನ ಮಿಲಿಟರಿ ಕ್ರಮಗಳನ್ನು ತನಿಖೆ ಮಾಡೋದಕ್ಕೆ 2008, 2009ರಲ್ಲಿ ಗೋಲ್ಡ್ ಸ್ಟೋನ್ ವರದಿ ಬಂದಾಗ ಭಾರತ ಅದನ್ನು ಬೆಂಬಲಿಸಿತು. 2010ರಲ್ಲಿ ಗಾಜಾಗ್ ಹೋಗ್ತಾ ಇದ್ದಂಥ ಪರಿಹಾರ ಹಡಗಿನ ಮೇಲೆ ಇಸ್ರೇಲ್ ದಾಳಿ ಮಾಡಿದಾಗ ಭಾರತ ಮತ್ತೆ ಇಸ್ರೇಲ್ ಅನ್ನ ದೂಷಿಸ್ತು. 2008 ಮತ್ತು 2011ರಲ್ಲಿ ಮನಮೋಹನ್ ಸಿಂಗ್ ಪ್ಯಾಲೆಸ್ತೀನ್ ನಾಯಕ ಮೊಹಮ್ಮದ್ ಅಬ್ಬಾಸ್ ಅವರನ್ನ ಭೇಟಿಯಾದರು. ಅಲ್ಲಿನ ಶಾಲೆ, ಆಸ್ಪತ್ರೆಗಳಿಗೆ ಹಣವನ್ನು ನೀಡಲಾಯಿತು. ಹಾಗೆ 2012ರಲ್ಲಿ ಪ್ಯಾಲೆಸ್ತೀನ್ಗೆ ಸದಸ್ಯನಲ್ಲದ ವೀಕ್ಷಕ ಸ್ಥಾನಮಾನವನ್ನು ನೀಡುವಂತಹ ಪ್ರಸ್ತಾಪ ವಿಶ್ವಸಂಸ್ಥೆಯಲ್ಲಿ ಬಂದಾಗ ಭಾರತ ಅದನ್ನು ತಕ್ಷಣವೇ ಒಪ್ಕೊಳ್ತು. ಭಾರತ ಇಸ್ರೇಲಿಂದ ಶಸ್ತ್ರಾಸ್ತ್ರಗಳು ಮತ್ತೆ ತಂತ್ರಜ್ಞಾನವನ್ನು ತೆಗೆದುಕೊಳ್ತಾನೆ ಇತ್ತು. ಆದರೆ ಅರಬ್ ದೇಶಗಳು ಮತ್ತೆ ಇರಾನ್ ಕೋಪಗೊಳ್ಳೋದನ್ನು ತಪ್ಪಿಸ್ತು. ಇರಾನ್ನಿಂದ ತೈಲ ಬರ್ತಾನೆ ಇತ್ತು, ಹಾಗೆ ಚಾಬರ್ ಬಂದರಿನ ಮಾತುಕತೆಗಳು ನಡೀತಾನೆ ಇದ್ವು. ಅದರ ನಂತರ 2014ರಲ್ಲಿ ನರೇಂದ್ರ ಮೋದಿ ಅವರು ಭಾರತದಲ್ಲಿ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅವರು ವಿದೇಶಾಂಗ ನೀತಿಗೆ ಹೊಸ ಬಣ್ಣವನ್ನ ನೀಡಿದ್ರು. 2016ರಲ್ಲಿ ನರೇಂದ್ರ ಮೋದಿ ಇರಾನ್ಗೆ ಹೋಗಿ ಚಾಬರ್ ಒಪ್ಪಂದವನ್ನು ದೃಢಪಡಿಸಿದ್ರು. ಆದರೆ ಮುಂದಿನ ವರ್ಷನೇ ಕತೆ ಸಂಪೂರ್ಣವಾಗಿ ಬದಲಾಯಿತು. 2017ರಲ್ಲಿ ಮೋದಿ ಇಸ್ರೇಲ್ಗೆ ಭೇಟಿಯನ್ನ ನೀಡ್ತಾರೆ. ಅವರು ಇಸ್ರೇಲ್ ನೆಲದಲ್ಲಿ ಕಾಲಿಟ್ಟಂತಹ ಮೊದಲ ಭಾರತೀಯ ಪ್ರಧಾನಿ. ಅಲ್ಲಿ ಬೆಂಜಮಿನ್ ನೇತನ್ಯಾಹು ಮೋದಿ ಅವರಿಗೆ ಅದ್ಧೂರಿ ಸ್ವಾಗತವನ್ನ ನೀಡ್ತಾರೆ. ಇನ್ನು ಈ ಸಮಯದಲ್ಲಿ ಬಿಜೆಪಿ ಬೆಂಬಲಿತ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ಮೋದಿಯವರ ಬಿಜೆಪಿ ಮತ್ತು ಇಸ್ರೇಲ್ ಸರ್ಕಾರದ ನಡುವೆ ಸೈದ್ಧಾಂತಿಕ ಹೋಲಿಕೆ ಇದೆ ಅಂತ ತೋರಿಸಿದ್ವು. ಈ ಹಿಂದೆ ಭಾರತದ ಗುಪ್ತ ಪಾಲುದಾರ ದೇಶವಾಗಿದ್ದಂಥ ಇಸ್ರೇಲ್ ಈಗ ಭಾರತದ ಬಹಿರಂಗ ಮಿತ್ರ ರಾಷ್ಟ್ರ ಆಯಿತು. ಎರಡೂ ದೇಶಗಳ ನಡುವಿನ ನಿಕಟತೆ ಹಿಂದೆಂದಿಗಿಂತಾನೂ ಹೆಚ್ಚಾಯಿತು. 2018ರಲ್ಲಿ ಮೋದಿ ಪ್ಯಾಲೆಸ್ತೀನ್ಗೂ ಕೂಡ ಭೇಟಿಯನ್ನ ನೀಡಿದ್ರು. ಅಲ್ಲಿ ಅವರು ಮಹಮೂದ್ ಅಬ್ಬಾಸ್ ಅವರನ್ನ ಭೇಟಿಯಾಗಿ $50 ಮಿಲಿಯನ್ ನೆರವನ್ನ ನೀಡಿದ್ರು. ಆದರೆ ಸತ್ಯ ಏನು ಅಂತ ಅಂದ್ರೆ ಇಸ್ರೇಲ್ ಈಗ ಭಾರತದ ಆದ್ಯತೆಯಾಗಿತ್ತು. ಇದು ವಿಶ್ವಸಂಸ್ಥೆಯಲ್ಲಿ ಭಾರತದ ವರ್ತನೆಯಿಂದ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಈ ಹಿಂದೆ ಭಾರತ ಇಸ್ರೇಲನ್ನ ಟೀಕಿಸುವಂತಹ ಪ್ರತಿಯೊಂದು ನಿರ್ಣಯವನ್ನ ಬೆಂಬಲಿಸ್ತಾ ಇತ್ತು. ಆದರೆ ಮೋದಿ ಕಾಲದಲ್ಲಿ ಭಾರತ ಹಲವು ಬಾರಿ ತಟಸ್ಥವಾಗಿರೋದಕ್ಕೆ ನಿರ್ಧಾರ ಮಾಡ್ತು. 2023ರಲ್ಲಿ ಗಾಜಾದಲ್ಲಿ ಇಸ್ರೇಲ್ ಮತ್ತೆ ಹಮಾಸ್ ನಡುವೆ ಯುದ್ಧ ಪ್ರಾರಂಭ ಆದಾಗ ವಿಶ್ವಸಂಸ್ಥೆಯಲ್ಲಿ ಕದನ ವಿರಾಮ ಪ್ರಸ್ತಾಪ ಬಂತು. ಭಾರತ ಮತ ಚಲಾಯಿಸಲಿಲ್ಲ ಅಥವಾ ಅದನ್ನು ವಿರೋಧ ಮಾಡಲಿಲ್ಲ, ಬದಲಿಗೆ ಮೌನವಾಗಿತ್ತು. 2024ರಲ್ಲಿ ಗಾಜಾದಲ್ಲಿ ಇಸ್ರೇಲ್ನ ಮಿಲಿಟರಿ ಕ್ರಮಗಳನ್ನು ಖಂಡಿಸುವಂತಹ ಪ್ರಸ್ತಾಪ ಬಂದಾಗಲೂ ಕೂಡ ಭಾರತ ಮತ್ತೆ ಆ ಮತದಾನದಿಂದ ದೂರ ಇತ್ತು. ಮೋದಿ ಇಸ್ರೇಲ್ನೊಂದಿಗೆ ಸ್ನೇಹವನ್ನ ಬೆಳೆಸಿದಾಗ ಅದನ್ನ ಭಾರತದ ವಿದೇಶಾಂಗ ನೀತಿಯಲ್ಲಿ ಭರವಸೆಯ ಕಿರಣ ಅಂತ ಇಲ್ಲಿ ಬಣ್ಣಿಸಲಾಯಿತು. ಆದ್ರೆ ಇದು ಕೆಲವು ಹಳೆಯ ಮಿತ್ರ ರಾಷ್ಟ್ರಗಳನ್ನ ಕಾಡೋದಿಕ್ಕೆ ಪ್ರಾರಂಭ ಮಾಡ್ತು. ಇಲ್ಲಿ ವಿಶೇಷವಾಗಿ ಇರಾನ್ ವಿಶ್ವಾಸ ಕಳೆದುಕೊಳ್ಳೋದಕ್ಕೆ ಪ್ರಾರಂಭಿಸಿತು. ಸರ್ಕಾರದ ನೀತಿಗಳು ಭಾರತವನ್ನ ಇಸ್ರೇಲ್ಗೆ ಹತ್ತಿರವಾಗಿಸಿದಾಗ ಭಾರತ ಪ್ರಪಂಚದ ಅನೇಕ ಭಾಗಗಳಲ್ಲಿ ಏಕಾಂಗಿಯಾಗಿ ತೊಡಗ್ತು. ತೈಲ ಮತ್ತು ವ್ಯಾಪಾರದ ವಿಷಯದಲ್ಲಿ ಭಾರತಕ್ಕೆ ಮುಖ್ಯವಾಗಿದ್ದಂಥ ಅರಬ್ ರಾಷ್ಟ್ರಗಳು ಈಗ ಭಾರತದ ತಟಸ್ಥತೆಯನ್ನ ಅನುಮಾನದಿಂದ ನೋಡೋದಿಕ್ಕೆ ಪ್ರಾರಂಭ ಮಾಡಿದ್ವು. 90 ಲಕ್ಷ ಭಾರತೀಯರು ಗಲ್ಫ್ ದೇಶಗಳಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಹಣ ಭಾರತದ ಆರ್ಥಿಕತೆಯ ಬೆನ್ನೆಲುಬಾಗಿದೆ. ಆದರೆ ಇಸ್ರೇಲ್ನತ್ತ ಒಲವು ಈ ದೇಶಗಳಲ್ಲಿ ಭಾರತದ ವಿಶ್ವಾಸಾರ್ಹತೆಗೆ ಧಕ್ಕೆಯನ್ನ ತರುತ್ತೆ. ಈ ಹಿಂದೆ ಭಾರತಕ್ಕೆ ತೈಲ ಮತ್ತು ಅನಿಲದ ದೊಡ್ಡ ಮೂಲವಾಗಿದ್ದಂಥ ಇರಾನ್ ಈಗ ನಿಧಾನವಾಗಿ ಚೀನಾದ ಕಡೆಗೆ ಸಾಗೋದಕ್ಕೆ ಪ್ರಾರಂಭ ಮಾಡಿದೆ. 2021ರಲ್ಲಿ ಇರಾನ್ ಮತ್ತು ಚೀನಾ 25 ವರ್ಷಗಳ $400 ಬಿಲಿಯನ್ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಇದರಲ್ಲಿ ಇರಾನ್ನ ತೈಲ ಮತ್ತು ಮೂಲ ಸೌಕರ್ಯದಲ್ಲಿ ಚೀನಾ ಭಾರಿ ಹೂಡಿಕೆಗಳ ಭರವಸೆಯನ್ನ ನೀಡಿತು. ಭಾರತದಿಂದ ಇರಾನ್ನಂತಹ ದೇಶಗಳು ದೂರ ಆಗ್ತಾ ಇರೋದಕ್ಕೆ ಒಂದು ಕಾರಣ ಏನು ಅಂತ ಅಂದ್ರೆ ಭಾರತದಲ್ಲಿ ಈಗ ವ್ಯಾಪಕವಾಗಿ ಹರಡಿರುವಂತಹ ಇಸ್ಲಾಮೋಫೋಬಿಯಾ.
2025ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ಸಮಯದಲ್ಲಿ ನಿವೃತ್ತ ಮೇಜರ್ ಗೌರವ್ ಆರ್ಯ ತಮ್ಮ ಯೂಟ್ಯೂಬ್ ಚಾನೆಲ್ ಚಾಣಕ್ಯ ಡೈಲಾಗ್ಸ್ನಲ್ಲಿ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘ್ವಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು. ಇದು ಇರಾನ್ನ ಕೋಪಕ್ಕೆ ಕಾರಣ ಆಯಿತು. ನವದೆಹಲಿಯಲ್ಲಿರುವಂತಹ ಇರಾನ್ ರಾಯಭಾರ ಕಚೇರಿ ಇದನ್ನ ಪ್ರಶ್ನೆ ಮಾಡ್ತು. ಇದಾದ ನಂತರ ಟೆಹರಾನ್ನಲ್ಲಿರುವಂತಹ ಭಾರತದ ರಾಯಭಾರ ಕಚೇರಿ ಗೌರವ್ ಆರ್ಯ ಒಬ್ಬ ಖಾಸಗಿ ವ್ಯಕ್ತಿ ಮತ್ತೆ ಅವ್ರ ಹೇಳಿಕೆಗಳು ಭಾರತ ಸರ್ಕಾರದ ಅಧಿಕೃತ ನೀತಿಯನ್ನ ಪ್ರತಿಬಿಂಬಿಸೋದಿಲ್ಲ ಅಂತ ಸ್ಪಷ್ಟಪಡಿಸಬೇಕಾಯ್ತು. ವಿದೇಶಾಂಗ ನೀತಿ ರಾಜತಾಂತ್ರಿಕ ತಿಳುವಳಿಕೆ, ಸಮತೋಲನ ಮತ್ತೆ ಸೈದ್ಧಾಂತಿಕ ಪಾರದರ್ಶಕತೆಯ ಮೇಲ್ ನಡೆಯುತ್ತೆ. ಭಾರತದಲ್ಲಿ ಇಸ್ರೇಲಿ ರಾಯಭಾರಿ ಕಚೇರಿಯನ್ನು ತೆರೆಯೋದು ರಾಜತಾಂತ್ರಿಕ ತಿಳುವಳಿಕೆ ವಿಷಯ ಆಗಿತ್ತು. ವ್ಯಾಪಾರದಲ್ಲಿ ಇಸ್ರೇಲ್ ಮತ್ತೆ ಇರಾನ್ ಎರಡರೊಂದಿಗೂ ವ್ಯಾಪಾರ ಸಂಬಂಧಗಳನ್ನು ಬೆಳೆಸೋದು ಸಮತೋಲನದ ವಿಷಯ ಆಗಿತ್ತು. ಮಾನವ ಹಕ್ಕುಗಳ ತತ್ವದ ಮೇಲೆ ಅನೇಕ ಸಂದರ್ಭಗಳಲ್ಲಿ ಇಸ್ರೇಲ್ ವಿರುದ್ಧ ನಿಲ್ಲೋದು ಸೈದ್ಧಾಂತಿಕ ಪಾರದರ್ಶಕತೆ ಆಗಿತ್ತು. ಆದರೆ ಈಗ ನಾವು ಈ ಮೂರೂ ರಂಗಗಳಲ್ಲಿ ದುರ್ಬಲವಾಗಿ ಕಾಣ್ತಾ ಇದ್ದೀವಿ. ಇದಕ್ಕೊಂದು ದೊಡ್ಡ ಕಾರಣ ಅಂತ ಅಂದ್ರೆ ಸೈದ್ಧಾಂತಿಕ ಪಾರದರ್ಶಕತೆ ಕೊರತೆ. ಇಸ್ರೇಲ್ ಮುಸ್ಲಿಮರನ್ನ ವಿರೋಧ ಮಾಡುತ್ತೆ ಅನ್ನೋ ಕಾರಣಕ್ಕಾಗಿ ಭಾರತದ ಬಲಪಂಥೀಯ ಗುಂಪುಗಳು ಇಸ್ರೇಲ್ ಅನ್ನ ಬೆಂಬಲಿಸ್ತಾ ಇದೆಯಾ? ನಮ್ಮ ದೇಶದಲ್ಲಿ ಹೊತ್ಕೊಂಡಿರುವಂತಹ ಕೋಮುವಾದದ ಬೆಂಕಿಯಿಂದಾಗಿ ವಿದೇಶಗಳೊಂದಿಗಿನ ನಮ್ಮ ಸಂಬಂಧಗಳು ಹದಗೆಡ್ತಾ ಇವೆಯಾ? ನಿಶಿಕಾಂತ್ ದುಬೆ ಅಂತ ಬಿಜೆಪಿ ಸಂಸದರು ಭಾರತದಲ್ಲಿ ಇಸ್ರೇಲ್ ಅನ್ನ ಎರ್ರಾಬಿರಿ ಹೊಗಳ್ತಾರೆ. ಆದ್ರೆ ಅವರು ವಿದೇಶಕ್ಕೆ ರಾಜತಾಂತ್ರಿಕ ತಂಡದಲ್ಲಿ ಹೋದಾಗ ಪ್ಯಾಲೆಸ್ತೀನ್ ಪರವಾಗಿ ಮಾತಾಡ್ತಾರೆ. ಇದಕ್ಕಿಂತ ದೊಡ್ಡ ಸೋಗ್ಲಾಡಿತನ ಏನಿದೆ? ಇದು ನಮ್ಮ ಸೈದ್ಧಾಂತಿಕ ದ್ವಂದ್ವ ನಿಲುವನ್ನು ತೋರಿಸೋದಿಲ್ವಾ? ಇಂಥ ಕಾರಣಗಳಿಂದಾಗಿ ಜಾಗತಿಕವಾಗಿ ನಮ್ಮ ಪ್ರಭಾವ ಕಡಿಮೆ ಆಗೋದಿಲ್ವಾ? ಇಲ್ಲಿ ಸಂಘ ಪರಿವಾರ ಇಸ್ರೇಲ್ನ ಕಟ್ಟಾ ಬೆಂಬಲಿಗ, ಪ್ಯಾಲೆಸ್ತೀನ್ ಹಾಗೆ ಮುಸ್ಲಿಮರ ಕಟ್ಟರ್ ದ್ವೇಷಿ. ಆದರೆ ಸಂಘ ಪರಿವಾರದ ಅದೇ ನೀತಿ ದೇಶದ ಸರ್ಕಾರದ ವಿದೇಶಾಂಗ ನೀತಿಯಲ್ಲೂ ಕಂಡ್ರೆ ಹೇಗಾಗತ್ತೆ? ದಶಕಗಳಿಂದ ಭಾರತ ಜತನದಿಂದ ಕಾಪಾಡ್ಕೊಂಡು ಬಂದಿರುವಂತಹ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಇಲ್ಲಿನ ಮತಾಂಧ ರಾಜಕೀಯಕ್ಕಾಗಿ ಬಲಿ ಕೊಡೋದಕ್ಕೆ ಸಾಧ್ಯ ಇದೆಯಾ? ಅದರಿಂದ ಕೊನೆಗೆ ನಷ್ಟ ಆಗೋದು ನಮಗೇನೆ ಅಲ್ವಾ? ಈ ಬಗ್ಗೆ ಯೋಚನೆ ಮಾಡೋರು ಯಾರು? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.